ಹ್ಮ್.
ನಾನು ಬೋಡೆ ರಿಯಾಜ್ ಅಹಮದ್, ಕನ್ನಡ ಉರ್ದು, ಉರ್ದು ಕನ್ನಡ ಅನುವಾದಕ, ಕಲಬುರಗಿ. ಇಂದು ನಾನು ಪರಿಚಯಿಸ್ ಪರಿಚಯಿಸುತ್ತಿರುವ ಪುಸ್ ಉರ್ದು ಪುಸ್ತಕ ಸಲಾತೀನೆ ದಖನ್ ಕೆ ಅಹದ್ ಮೇ ಶಾದಿಯಾಂ, ಅಂದರೆ ದಖನ್ ಅರಸರ ಕಾಲದ ವಿವಾಹಗಳು. ಇದರ ಲೇಖಕರು ಅಸ್ಲಂ ಮಿರ್ಜಾ. ಇದರ ಪ್ರಕಾಶಕರು ನವಾಯ್ ದಖನ್ ಪಬ್ಲಿಕೇಶನ್, ಔರಂಗಾಬಾದ್. ಇದರ ಪ್ರಥಮ ಆವೃತ್ತಿ ಎರಡು ಸಾವಿರ ಹತ್ತರಲ್ಲಿ ಪ್ರಕಟವಾಗಿ ನಂತರ ಈ ಕೃತಿಯು ಅತೀ ಜನಪ್ರಿಯವಾದ ಕಾರಣ ಇದರ ಎರಡನೇ ಆವೃತ್ತಿಯನ್ನು ಎರಡು ಸಾವಿರ ಹದಿನಾರರಲ್ಲಿ ಪ್ರಕಟಿಸಲಾಯಿತು. ಸಾಮಾನ್ಯವಾಗಿ ರಾಜರ ಬಾದೇಶಹರ ಬಗ್ಗೆ ನಾವು ಇತಿಹಾಸದಲ್ಲಿ ಯುದ್ಧ, ಬಂಡಾಯ, ಕೊಲೆ, ಸುಲಿಗೆ, ಸಾವು ನೋವು ಇದನ್ನೇ ಓದುತ್ತೇವೆ. ಆದರೆ ಈ ಬಾದೇಶಹರ ಜೀವನದ ಇನ್ನೊಂದು ಪ್ರಮುಖ ಘಟನೆ ಅವರ ಅಥವಾ ಅವರ ಕುಟುಂಬದ ವಿವಾಹಗಳು. ಈ ವಿವಾಹಗಳು ಹೇಗೆ ಜರುಗುದು ಜರುಗಿದವು, ಏನೇನು ವ್ಯವಸ್ಥೆಗಳಿದ್ದವು ಎಂಬುದನ್ನು ಈ ಕೃತಿ ಸವಿವರವಾಗಿ ದಾಖಲಿಸುತ್ತದೆ. ವಿವಾಹ ಸಮೋರ ಸಮಾರೋಹ ನಡೆಯುವ ವಿಭಿನ್ನ ಆಚರಣೆಗಳು ಅದು ಅರಬ್ಬಿ, ಪರ್ಷಿಯನ್, ಮೊಘಲ್ ಹಾಗೂ ಭಾರತೀಯ ಸಂಸ್ಕರ ಸಂಸ್ಕೃತಿಗಳ ಮಿಲನವಾಗಿವೆ. ಇಂತಹ ಅದ್ಭುತ ವೈವಿಧ್ಯತೆಯ ಅದ್ಭುತ ಚಿತ್ರವನ್ನು ಕೃತಿ ಪ್ರಸ್ತುತಪಡಿಸುತ್ತದೆ. ಈ ವಿವಾಹದ ಸಮಾರೋಹಗಳು ತುಂಬ ಸ್ವಾರಸ್ಯಕರವಾಗಿವೆ. ಈ ಕೃತಿಯು ಗುಲ್ಬರ್ಗ, ಬೀದರ್, ಬಿಜಾಪುರ್, ವಿಜಯನಗರ, ಅಹಮದ್ನಗರ್ ರಾಜಕುಟುಂಬದವರ ವಿವಾಹ ಸಮಾರಂಭಗಳ ವಿವರಗಳನ್ನು ಒಳಗೊಂಡಿವೆ. ಹದಿಮೂರು ನೂರ ನಲವತ್ತೇಳರಲ್ಲಿ ಅಲಾವುದ್ದೀನ್ ಬಹಮನ್ ಶಾ ದೆಹಲಿಯಿಂದ ಸ್ವತಂತ್ರನಾಗಿ ದೌಲತಾಬಾದ್ನಲ್ಲಿ ಒಂದು ಸ್ವತಂತ್ರ ಸಂಸ್ಥಾನವನ್ನು ಸ್ಥಾಪಿಸುತ್ತಾನೆ. ಸುಮಾರು ಒಂದು ವರ್ಷದ ಬಳಿಕ ರಾಜಧಾನಿಯನ್ನು ದೌಲತಾಬಾದ್ ಅಂದರೆ ದೇವಗಿರಿಯಿಂದ ಗುಲ್ಬರ್ಗಕ್ಕೆ ಸ್ಥಳಾಂತರಿಸುತ್ತಾನೆ. ಇವನು ತನ್ನ ಪುತ್ರ ರಾಜಕುಮಾರ ಮೆಹಮೂದ್ ಖಾನ್ನಿಗೆ ಜಫರ್ ಖಾನ್ ಎಂದು ನಾಮಕರಣ ಮಾಡಿ ತನ್ನ ಉತ್ತರಾಧಿಕಾರಿಯಾಗಿ ಘೋಷಿಸುತ್ತಾನೆ. ತನ್ನ ಆಸ್ಥಾನದಲ್ಲಿ ಒಬ್ಬ ಅಮೀರ್ ಅಂದರೆ ಆಸ್ಥಾನದ ಪ್ರಮುಖನಾಗಿದ್ದ ಮಲಿಕ್ ಸೈಫುದ್ದೀನ್ ಘೋರಿಯನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಅವನ ಮಗಳೊಂದಿಗೆ ತನ್ನ ಮಗನ ವಿವಾಹ ನಿಶ್ಚಯ ಮಾಡುತ್ತಾನೆ. ಹದಿಮೂರು ನೂರ ಐವತ್ತೊಂದರಲ್ಲಿ ತನ್ನ ಮಗನ ವಿವಾಹದ ಸಿದ್ಧತೆಗಳನ್ನು ಅತಿ ವಿಜೃಂಭಣೆಯಿಂದ ಮಾಡುತ್ತಾನೆ. ಇದಕ್ಕೆ ಕಾರಣ ಇವನು ಸಾಮಾನ್ಯ ವ್ಯಕ್ತಿಯಿಂದ ಅಲಾವುದ್ದೀನ್ ಬಹಮನ್ ದೆಹಲಿಯಲ್ಲಿ ಸುಲ್ತಾನ್ ಮೊಹಮ್ಮದ್ ತುಘಲಕ್ ದರ್ಬಾರಿನಲ್ಲಿ ಒಂದು ಚಿಕ್ಕ ಸರ್ಕಾರಿ ಹುದ್ದೆಯಲ್ಲಿದ್ದಾಗ ಮೊಹಮ್ಮದ್ ತುಘಲಕ್ನ ಸಹೋದರಿ ಫೇರೋಜ್ ಅಖುಂದಾಳ ವೈಭವಪೂರ್ಣ ವಿವಾಹ ಸಮಾರೋಹವನ್ನು ನೋಡಿ ಅವನ ಸ್ಮೃತಿಯಲ್ಲಿ ಆ ವೈಭವದ ನೆನಪುಗಳು ಹಚ್ಚ ಹಸಿರಾಗಿರುತ್ತವೆ. ಈ ವಿವಾಹದ ವಿವರಣೆಯನ್ನು ಹೆಸರಾಂತ ಪರ್ಯಟಕ ಇಬ್ನೆ ಬತೂತ ಸಹ ತನ್ನ ಭಾರತದ ಪರ್ಯಟನೆಯ ವಿವರದಲ್ಲಿ ದಾಖಲಿಸಿದ್ದಾನೆ. ಫೇರೋಜ್ ಅಖುಂದಾಳ ವಿವಾಹ ಅರಬ್ನ ಅಮೀರ್ ಸೈಫುದ್ದೀನ್ ಬಿನ್ ಹಿಪ್ತುಲ್ಲಾ ಜೊತೆ ಮಾಡಿರುತ್ತಾನೆ. ಈಗ ಆ ವೈಭವದ ಚಿತ್ರಗಳು ಅವನ ಕಣ್ಣ ಮುಂದೆ ಹಾಯ್ದು ಹೋಗುತ್ತವೆ. ತನ್ನ ಅಫ್ಘಾನಿ ಸಂಪ್ರದಾಯಗಳ ಜೊತೆ ಭಾರತೀಯ ಸಂಪ್ರದಾಯಗಳೊಂದಿಗೆ ವಿವಾಹದ ಸಿದ್ಧತೆಗಳ ಸ್ವಯಂ ನಿರ್ವಹಣೆ ಮಾಡುತ್ತಾನೆ. ಹೀಗಾಗಿ ಇಪ್ಪತ್ತು ಜೂನ್ ಹದಿಮೂರು ನೂರ ಐವತ್ತೊಂದು ಅಂದರೆ ಇಪ್ಪತ್ನಾಲ್ಕು ರಬ್ಬಿಸಾನಿ ಏಳ್ನೂರ ಐವತ್ತಾರು ಹಿಜ್ರಿಯಲ್ಲಿ ಜಫರ್ ಖಾನ್ ಬಿನ್ ಮೊಹಮ್ಮದ್ ಶಾ ಬಹಮನಿಯ ನಿಕಾ ಅಮೀರ್ ಸೈಫುದ್ದೀನ್ ಘೋರಿಯ ಮಗಳು ಜೊತೆ ಸಂಪನ್ನವಾಗುತ್ತದೆ. ಅವಳಿಗೆ ಖಾತೂನ್ ಶಾ ಬೇಗಂ ಎಂದು ಬಿರುದು ನೀಡಲಾಗುತ್ತೆ. ಈ ವಿವಾಹವು ಗುಲ್ಬರ್ಗಾದ ಕೋಟೆಯ ಹೊರಗಡೆ ಬಯಲಿನಲ್ಲಿ ಬೃಹತ್ ಪೆಂಡಾಲಿನಲ್ಲಿ ಜರುಗುತ್ತದೆ. ಈ ಸಂದರ್ಭದಲ್ಲಿ ಜರಿ ಬಟ್ಟೆ, ರೇಷ್ಮೆ ಹಾಗೂ ಮಖ್ಮಲ್ಲಿನ ಸಾವಿರಾರು ಥಾನ್ ಬಟ್ಟೆಗಳು, ರಾಜವಸ್ತ್ರಗಳು, ಒಂದು ಸಾವಿರ ಅರಬ್ಬಿ ತಳೆಯ ಕುದುರೆಗಳು ಹಾಗೂ ಹೊಸ ತಲ್ವಾರುಗಳನ್ನು ತನ್ನ ಅಧಿಕಾರಿಗಳಿಗೆ ಕಾಣಿಕೆಯಾಗಿ ವಿತರಿಸುತ್ತಾನೆ. ಶಾಹಿ ಭೋಜನಕೂಟದಲ್ಲಿ ಪ್ರತಿಷ್ಠಿತ ಜಮೀನ್ದಾರರು, ಸಾಮಾನ್ಯ ಪ್ರಜೆಗಳ ಜೊತೆಗೆ ಶಕರ್ಖೇಡ್ ಹಾಗೂ ವಾರಂಗಲ್ಲಿನ ಹಿಂದೂ ರಾಜರು ವಿಶೇಷ ಆಮಂತ್ರಿತರಾಗಿರುತ್ತಾರೆ. ಅತಿಥಿಗಳ ಭೋಜನಕ್ಕಾಗಿ ವಿಶಾಲ ದಸ್ತರ್ಖಾನಿನ ಮೇಲೆ ರೋಟಿಗಳನ್ನು ಹಂಚಲಾಯಿತು. ವಿಭಿನ್ನ ಬಗೆಯ ಸುಟ್ಟ ಮಾಂಸ ಅಂದರೆ ರೋಸ್ಟ್ ಮಾಂಸ, ಬಿಸಿ ಬಿಸಿ ಶೋರ್ಬಾ ಅಂದರೆ ಗ್ರೇವಿ, ಹಲವು ಬಗೆಯ ತರಕಾರಿಗಳು, ಖಾದ್ಯಗಳು, ಸಲಾದ್, ಡ್ರೈ ಫ್ರೂಟ್ಗಳ ಸಿಹಿ, ಶಿಕಾರಿ ಮಾಡಿದ ಪ್ರಾಣಿ ಹಾಗೂ ಪಕ್ಷಿಗಳ ಮಾಂಸದ ಅಖ್ನಿ ಅಡಿಗೆ, ಹಲವು ಮಿಠಾಯಿ ಹಾಗೂ ಹಲ್ವ ಹಲ್ವಾಗಳನ್ನು ಅತಿಥಿಗಳಿಗೆ ಉಣಬಡಿಸಲಾಯಿತು. ಹೀಗೆ ಈ ಎಲ್ಲ ವಿವರಗಳು ಈ ಪುಸ್ತಕದಲ್ಲಿ ಇವೆ. ಧರ್ಮಾತೀತವಾಗಿ ಅತಿಥಿಗಳನ್ನು ಆಮಂತ್ರಿಸಲಾಗಿತ್ತು. ಭೋಜನದ ನಂತರ ಸುವಾಸಿತ ಪಾನ್ ಬೀಡಗಳನ್ನು, ತಾಂಬೂಲವನ್ನು ಎಲ್ಲರಿಗೆ ಹಂಚಲಾಯಿತು. ವಿಜಯನಗರದ ರಾಜರು ಈ ಸಮಯದಲ್ಲಿ ಬಹು ಮೌಲ್ಯದ ಯಾಹೂತ್ ಎಂಬ ರತ್ನವನ್ನು ಬಾದಶಹ ಅಲಾವುದ್ದೀನ್ ಬಹಮನ್ ಶಾಗೆ ಕಾಣಿಕೆಯಾಗಿ ನೀಡುತ್ತಾರೆ.
ಈ ಸಂದರ್ಭದಲ್ಲಿ ಮದುವೆಯ ಪೂರ್ವದಲ್ಲಿ ಅಲಾವುದ್ದೀನ್ ಬಹಮನ್ನನ ರಾಣಿ ಮಾಲಿಕ್ ಜಹಾನ್ ತನ್ನ ಮುಲ್ ತಂಗಿ ಮುಲ್ತಾನಿನಲ್ಲಿ ಇರುವುದನ್ನು ಬಾದೇಶಹನ ಸಮ್ಮುಖ ಪ್ರಸ್ತಾಪಿಸುತ್ತಾಳೆ. ಬಾದೇಶಹ ಬಹಮನ್ ರಾಣಿಯ ಸಹೋದರಿಯನ್ನು ಗುಲ್ಬರ್ಗಾಕ್ಕೆ ಕರೆಸಿ ರಹಸ್ಯವಾಗಿಟ್ಟು ವಿವಾಹದ ದಿನ ರಾಣಿಯ ಸಮ್ಮುಖ ಹಾಜರುಪಡಿಸುತ್ತಾನೆ. ಇದರಿಂದ ರಾಣಿಯು ಅತೀವ ಸಂತೋಷಗೊಳ್ಳುತ್ತಾಳೆ. ಹೀಗಾಗಿ ಮದುವೆ ಸಂಭ್ರಮಕ್ಕೆ ಇನ್ನಷ್ಟು ಕಳೆ ಬರುತ್ತದೆ. ಇದೇ ತರಹ ಈ ಪುಸ್ತಕದಲ್ಲಿ ಗುಲ್ಬರ್ಗಾದ ಮತ್ತೊಬ್ಬ ಬಹಮನಿ ಬಾದಶಾ ಫೇರೋಜ್ ಶಹ ಬಹಮನ್ನ ಮದುವೆ ಪ್ರ ಪ್ರಸಂಗವೂ ಸಹ ಸವಿವರವಾಗಿ ಪ್ರಸ್ತಾಪಿಸಲಾಗಿದೆ. ವಿಜಯನಗರದ ರಾಯರ ಮಗಳ ಜೊತೆ ಫೇರೋಜ್ ಶಹನ ಜೊತೆ ಆದ ಮದುವೆಯ ಎಲ್ಲ ವಿವರಗಳು ಈ ಪುಸ್ತಕದಲ್ಲಿದೆ. ಫೇರೋಜ್ ಶಹನು ವರನಾಗಿ ವಿಜಯನಗರಕ್ಕೆ ಶೋಭಾಯಾತ್ರೆ ಹೋಗುವುದನ್ನು ಸಹ ಪ್ರತಿಯೊಂದು ಹಂತದ ವಿವರಗಳನ್ನು ಈ ಗ್ರಂಥದಲ್ಲಿ ವಿವರಿಸಲಾಗಿದೆ. ಈ ವಿವರವನ್ನು ಖಾಸಿಂ ಫರಿಷ್ತಾ ಸಹ ತಾರೀಖೆ ಫರಿಷ್ತಾ ಎಂಬ ಗ್ರಮ ಗ್ರಂಥದಲ್ಲಿ ವಿವರಿಸಿದ್ದಾನೆ. ಹಾಗೆಯೇ ಮುದ್ಗಲ್ನ ಒಬ್ಬ ಚಿನಿವಾರರ ಮಗಳು ಅಂದರೆ ಕನ್ಯೆ ಪ್ರಥಾ ಪ್ರಥಾಲ್ನ ಮದುವೆ ಫೇರೋಜ್ ಶಹನ ಮಗನ ಜೊತೆ ಆದ ವಿವರಗಳು ಸಹ ಇವೆ. ಇದ್ ಇದೇ ರೀತಿ ಬೀದರ್ ಬಾದಶಹರು ತಮ್ಮ ಮೂವರು ಸಹೋದರಿ ಹಾಗೂ ಸಹೋದರನ ಮಗಳನ್ನು ಸೂಫಿ ಸೈಯದ್ ನೇಮತುಲ್ಲಾ ಕಿರ್ಮಾನಿಯ ಪುತ್ರರಾದ ಶಾಹ ನೂರುಲ್ಲಾ ಸುಲ್ತಾನ್ ಹಾಗೂ ಶಾಹ ಹಬೀಬುಲ್ಲಾ ಹಾಗೂ ಶಾಹ ಮುಹಿಬುಲ್ಲಾ ಮುಂತಾದ ಸೂಫಿ ಪುತ್ರರಿಗೆ ಕನ್ಯಾದಾನ ಮಾಡಿ ವಿವಾಹ ಮಾಡಿರುವ ವಿವರಗಳು ಸಹ ಇದರಲ್ಲಿ ಲಭ್ಯವಿವೆ. ಇದು ಕೇವಲ ಗುಲ್ಬರ್ಗ ಮತ್ತು ಬೀದರಿನ ವಿವರಗಳಾದವು. ಹಾಗೆಯೇ ಬಿಜಾಪುರ್ನ ಆದಿಲ್ ಶಾಹಿ ಸಾಮ್ರಾಜ್ಯದ ಸುಮಾರು ಒಂಬತ್ತು ಬಾದೇಶಹರ ವಿವಾಹಗಳು, ಗೋಲ್ಕೊಂಡದ ಕುತುಬ್ ಶಾಹಿ ಬಾದೇಶಹರ ಮದುವೆಯ ವಿಚಾರಗಳು ಹಾಗೂ ಅಹಮದ್ನಗರದ ನಿಜಾಂ ಶಾಹಿ ಅರಸರ ಮಕ್ಕಳ ಮದುವೆಯ ವಿವರಗಳು ಹಾಗೂ ಬರಾರ್ನ ಅಮಾರ್ ಶಾಹಿ ಮತ್ತು ಬೀದರ್ನ ಬರೀದ್ ಶಾಹಿ ಹಾಗೂ ಖಾಂದೇಶ್ನ ಫಾರೂಖ್ ಶಾಹಿ ಗಳ ವಿವರವೂ ಸಹ ಇದರಲ್ಲಿ ಲಭ್ಯವಿರುತ್ತದೆ. ಹೀಗಾಗಿ ಇದು ದಕ್ಕನ್ಗೆ, ಅದರಲ್ಲೂ ವಿಶೇಷವಾಗಿ ಕಲಬುರ್ಗಿ, ಬೀದರ್, ಬಿಜಾಪುರಕ್ಕೆ ಸಂಬಂಧಪಟ್ಟ ಇತಿಹಾಸದ ಗ್ರಂಥಗಳಲ್ಲಿ ಕಂಡುಬರದೇ ಇರುವ ಹಲವು ವಿವರಗಳು ಈ ಪುಸ್ತಕದಲ್ಲಿ ಲಭ್ಯವಿದೆ. ಹೀಗಾಗಿ ಇದೊಂದು ತೀರಾ ಅಪೂರ್ವದ ಕೃತಿಯಾಗಿದೆ ಮತ್ತು ಇದು ಈ ಭಾಗದ ನೆಲದಲ್ಲಿ ನಡೆದ ಘಟನೆಗಳನ್ನು ಸಹ ವಿವರವಾಗಿ ತಿಳಿಸುತ್ತೆ.
ಹಾಗೆಯೇ ಔರಂಗಜೇಬನ ಕಾಲದಲ್ಲಿ ದಕ್ಕನ್ನಲ್ಲಿ ನಡೆದಂತಹ ಕೆಲವು ವಿವಾಹಗಳು ಸಹ ಇದರಲ್ಲಿ ಪ್ರಸ್ತಾಪಿಸಲಾಗಿದೆ. ಹೀಗಾಗಿ ಈ ಕೃತಿ ನಮ್ಮ ಭಾಗದ ಒಂದು ಅಜ್ಞಾತ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು, ಇದು ತುಂಬ ಮಹತ್ವದ ಕೃತಿ ಎಂದು ಭಾವಿಸಲಾಗಿದೆ. ಧನ್ಯವಾದಗಳು.